ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ ಜಿಲ್ಲೆ ಪೊಲೀಸರ ಭರ್ಜರಿ ಬೇಟೆ, ವಿವಿಧ ಪ್ರಕರಣಗಳಲ್ಲಿ ಒಂಬತ್ತು ಜನ ಆರೋಪಿಗಳ ಬಂಧನ, ಹದಿನೈದು ಲಕ್ಷಕ್ಕೂ ಅಧಿಕ ಮೌಲ್ಯದ ನಗನಾಣ್ಯ ಜಪ್ತಿ. ಕರಂಜಿ ಗ್ರಾಮದಲ್ಲಿ ಮಳೆಯಿಂದ ಬೆಳೆ ಹಾನಿ ಪರಿಶೀಲನೆಗೆ ಕಾಂಗ್ರೆಸ್ ಮುಖಂಡ ಸುಧಾಕರ್ ಕೊಳ್ಳೂರ್ ಭೇಟಿ. ಸದನದಲ್ಲಿ ಅತಿವೃಷ್ಟಿ ಹಾನಿ ಪ್ರತಿಧ್ವನಿ, ರೈತರ ನೆರವಿಗೆ ಧಾವಿಸಲು ಶಾಸಕ ಬೆಲ್ದಡೆ ಮನವಿ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆಯ ವಿವಿಧ ಕಡೆ ಭರ್ಜರಿ ಬೇಟೆಯಾಡಿದ ಪೊಲೀಸರು ಒಟ್ಟು ಒಂಬತ್ತು ಜನ ಆರೋಪಿಗಳನ್ನು ಬಂಧಿಸಿ ಅವರಿಂದ ಹದಿನೈದು ಲಕ್ಷಕ್ಕೂ ಅಧಿಕ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಿದ್ದಾರೆ. ಬೀದರ್ ನಗರದ ದೀನಾ ದಯಾಳ್ ನಗರದಲ್ಲಿ ರೇಡ್ ಮಾಡಿದ ಪೊಲೀಸರು ಒಂದು ಲಕ್ಷ ನಲವತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂದು ರೂಪಾಯಿಗಳ ಮೌಲ್ಯದ ವಿವಿಧ ರೀತಿಯ ಮಾದಕ ದ್ರವ್ಯಗಳನ್ನು ಜಪ್ತಿ ಮಾಡಿ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಎಸ್ಪಿ ಪ್ರದೀಪ್ ಗುಂಟಿ ಅವರು ತಿಳಿಸಿದರು. ಚಿಟ್ಟಗೊಪ್ಪ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಬೈಕ್ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಹದಿಮೂರು ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ ಸಂಬಂಧ ಮೂವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಅದೇ ರೀತಿ ಅಕ್ಕಿ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಬೇಮುಳ್ಖೇಡ ಪೊಲೀಸರು ಓರ್ವ ಆರೋಪಿಯನ್ನು ಬಂಧಿಸಿದ್ದು, ಆತನಿಂದ ಒಂದು ಲಾರಿ ಇಪ್ಪತ್ತೈದು ಸಾವಿರ ರೂಪಾಯಿ ನಗದು ಹಣವನ್ನು ಜಪ್ತಿ ಮಾಡಲಾಗಿದೆ. ಹಾಗೂ ಬೀದರ್ ಸಬ್ ಅರ್ಬನ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದ್ದ ಕಳ್ಳತನ ಪ್ರಕರಣಗಳಲ್ಲಿ ಮೂವರು ಆರೋಪಿಗಳನ್ನು ಬಂಧಿಸಿ ಅವರಿಂದ ತೊಂಬತ್ತೇಳು ಸಾವಿರ ರೂಪಾಯಿ ಮೌಲ್ಯದ ಬೆಳ್ಳಿ ಹಾಗೂ ಬಂಗಾರದ ಒಡವೆಗಳನ್ನು ಸೀಜ್ ಮಾಡಲಾಗಿದೆ ಎಂದು ಎಸ್ಪಿ ಪ್ರದೀಪ್ ಗುಂಟಿ ಅವರು ವಿವರಿಸಿದರು. ಜಿಲ್ಲೆಯ ಪೊಲೀಸರ ಕಾರ್ಯಾಚರಣೆಯನ್ನು ಶ್ಲಾಘಿಸಿದ್ದಾರೆ. ಎಸ್ಪಿ ಚಂದ್ರಕಾಂತ್ ಪೂಜಾರಿ ಮತ್ತಿತರರು ಹಿರಿಯ ಪೊಲೀಸ್ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸೊ ಕ್ಯಾಶ್ ರಿಕವರಿ ಆಗಿದೆ ಅಲ್ವಾ? ಇದೇ ವೆಹಿಕಲ್ ಎಲ್ಲ ಎಲ್ಲಿ ವೆಹಿಕಲ್ ಇದು? ರಿಜಿಸ್ಟ್ರೇಷನ್ ಎಲ್ಲಿ? ರಿಜಿಸ್ಟ್ರೇಷನ್ ಸರ್ ಇದು ಬೀದರ್ದೇ ರಿಜಿಸ್ಟ್ರೇಷನ್. ಆರೋಪಿ ಆರೋಪಿ. Thank you. ಅವ್ರನ್ನ ಕರಿಬೇಕು.
ಸ್ವಲ್ಪ ತಳ ಮಾಡ್ರ.
ಅದರಿಂದ ಹದಿಮೂರು ಬೈಕ್ಗಳು ರಿಕವರಿ ಆಗಿದೆ. ಯಾರ್ಯಾರು ಕಳ್ಕೊಂಡಿದ್ದಾರೋ ಅವ್ರಿಗೆ
ಓ ಅಣ್ಣಾಜಿ, ಇಲ್ಲಿ ಬರ್ರಿ, ನಮ್ ಜೊತೆ ಬರ್ರಿ, ಇಲ್ಲಿ ಬರ್ರಿ.
ಸರ್, ಆ ಕಡೆ ಸರ್.
Pharmaceutical tablets आपको मिला था। ये सब आ, नशे नशे के लिए यूज़ कर रहे हैं। जो आदमी इसको भेज रहे हैं वो वेरी हैबिचुअल का। टू केसेस तो पर ऑलरेडी हमने रजिस्टर किया था और इस पर ने कल गिरफ्तार करके जेल भी फिर ये वार्निंग दे रहे हैं लोग, जो लोग ये नार्कोटिक्स भेज के यूथ की लाइफ को डैमेज कर रहे हैं, डिस्ट्रॉय कर रहे हैं, उन लोगों को हम ही सबक सीखेंगे, बिल्कुल सबक सीखे। लोगों को बे- बीदर डिस्ट्रिक्ट से बाहर रहा, अब से बाहर रहो।
ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನಲ್ಲಿ ಒಂದು ವಾರದಿಂದ ಸುರಿದ ಧಾರಾಕಾರ ಮಳೆಯಿಂದ ಕರಂಜಿ ಬಿ ಗ್ರಾಮದಲ್ಲಿ ಅಪಾರ ಪ್ರಮಾಣದ ರೈತರ ಬೆಳೆ ಹಾನಿ ಆಗಿದ್ದ ಮತ್ತು ರಸ್ತೆ ಕೊಚ್ಚಿಕೊಂಡು ಹೋಗಿದೆ ವಿಷಯ ತಿಳಿದು ಇಂದು ಕರಂಜಿ ಗ್ರಾಮಕ್ಕೆ ಕಾಂಗ್ರೆಸ್ ಮುಖಂಡರಾದ ಸುಧಾಕರ್ ಕೊಳ್ಳೂರ್ ಅವರು ಭೇಟಿ ನೀಡಿ ಹಾನಿಗೊಳಗಾದ ಪ್ರದೇಶ ವೀಕ್ಷಣೆ ಮಾಡಿದರು ಮತ್ತು ರೈತರಿಗೆ ಧೈರ್ಯ ತುಂಬಿದರು. ಮಳೆಯಿಂದ ಉಂಟಾದ ಸಮಸ್ಯೆ ಹಾಗೂ ತೊಂದರೆಗಳ ಕುರಿತು ರೈತರಿಂದ ಮತ್ತು ಗ್ರಾಮಸ್ಥರಿಂದ ಮಾಹಿತಿ ಪಡೆದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ಮಾತನಾಡಿದರು. ಮಳೆ ನಿಂತು ಮೂರು ದಿನ ಆದರೂ ಗ್ರಾಮಕ್ಕೆ ಗ್ರಾಮ ಲೆಕ್ಕಾಧಿಕಾರಿಯಾಗಲಿ ಅಥವಾ ಯಾವುದೇ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿಲ್ಲ. ಕೂಡಲೇ ಗ್ರಾಮಕ್ಕೆ ಭೇಟಿ ನೀಡಿ ಹಾನಿಯಾದ ಪ್ರದೇಶ ಪರಿಶೀಲಿಸಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದು ಡಿಕೆ, ವಿಜಯ್ ನಾಯಕ್, ಪ್ರಶಾಂತ್ ರೆಡ್ಡಿ, ಶರಣು, ಭೀಮಣ್ಣ, ಸಾಗರ್, ಸಾಗರ್ ಅನಿಲ್, ಸಂಜು, ಮಾದೇವ್ ಸಸಿಂದೆ ಮುಂತಾದವರು ಉಪಸ್ಥಿತರಿದ್ದರು.
ಇಂದು ಔರಾದ್ ತಾಲೂಕಿನ ನಾಗಮಾರಪಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರ್ತಕ್ಕಂಥ ಕರಂಜಿ ಗ್ರಾಮಕ್ಕೆ ಭೇಟಿ ನೀಡಿದ್ದೀವಿ. ಮೊನ್ನೆ ಸುಮಾರು ಒಂದು ವಾರದಿಂದ ಧಾರಾಕಾರ ಸುಳಿದಿರ್ತಕ್ಕಂಥ ಮಳೆಗೆ ಇಲ್ಲಿರ್ತಕ್ಕಂಥ ರೈತರು ಸಂಪೂರ್ಣವಾಗಿ ಸಂಕಷ್ಟದಲ್ಲಿದ್ದಾರೆ. ಇನ್ನೇನು ಇದು ಕರ್ನಾಟಕ ಮತ್ತು ತೆಲಂಗಾಣ ಗಡಿ ಭಾಗದಾಗಿರ್ತಕ್ಕಂಥ ಕರಂಜಿ ಗ್ರಾಮಕ್ಕೆ ಕರ್ನಾಟಕದ ಸುಮಾರು ಗ್ರಾಮಗಳಿಂದ ನೀರು ಹರಿದು ಬಂದು ನಾಲೆ ಮುಖಾಂತರ ಮಾ ತೆಲಂಗಾಣ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಕ್ಕಂಥ ಒಂದು ದೊಡ್ಡ ನಾಲೆ ಇದೆ. ಈ ಎರಡೂ ರಾಜ್ಯದ ಗಡಿ ಭಾಗದಾಗಿರ್ತಕ್ಕಂಥ ಕರಂಜಿ ಗ್ರಾಮದ ರೈತರ ಹೊಲಗಳಿಗೆಲ್ಲ ನೀರು ನುಗ್ಗಿ ಇವತ್ತು ರೈತರು ಸಂಪೂರ್ಣ ಬೆಳೆದಿರ್ತಕ್ಕಂಥ ಬೆಳೆ ನಾಶ ಆಗಿರ್ತಕ್ಕಂಥ ನಾವೆಲ್ಲ ಕಣ್ಣು ಕಣ್ಣಾರೆ ನೋಡಿದ್ದೀವಿ. ರೈತರು ಸಂಕಷ್ಟದಲ್ಲಿದ್ದಾರೆ. ಆ, ನಾವು ಅವ್ರಿಗೆ ಧೈರ್ಯ ತುಂಬತಕ್ಕಂಥ ಕೆಲಸನೂ ಮಾಡಿದೀವಿ. ಜೊತೆಗೆ ಸರ್ಕಾರದಿಂದ ಪರಿಹಾರ ಕೊಡಿಸ್ತಕ್ಕಂಥ ಭರವಸೆ ಕೂಡ ನಾವು ರೈತರ ಜೊತೆ ಮಾತಾಡಿದೀವಿ. ಈಗ ನಮ್ಮ ಜೊತೆ ಇರ್ತಕ್ಕಂಥ ರೈತರಿಗೆ ನಾವು ಮಾತಾಡಿದಾಗ ಇಲ್ಲಿ ಇವರು ಈ ಈ ಜಮೀನಲ್ಲಿ ಸುಮಾರು ಐದು ಎಕರೆ ಹತ್ತಿಯನ್ನು ಹಚ್ಚಿದ್ರು. ಸಾಲ ಸೋಲ ಮಾಡಿಕೊಂಡು ಅಲ್ಲಿ ಇಲ್ಲಿ ಕಷ್ಟಪಟ್ಟು ಹತ್ತಿ ಹಚ್ಚಿದ್ರು. ಮುಂಗಾರು ಮಳೆ ಸಮಯಕ್ಕೆ ಸರಿಯಾಗಿ ಬರದೇ ಇದ್ದ ಕಾರಣಕ್ಕಾಗಿ ಒಂದು ಸರಿ ಬೆಳೆದಿರ್ತಕ್ಕಂಥ ಬಿತ್ತಿರ್ತಕ್ಕಂಥ ಬಿತ್ತನೆ ನಾಶ ಆಗಿ ಅದು ಹಾಳಾಗಿತ್ತು. ಮತ್ತೆ ಸೆಕೆಂಡ್ ಎರಡನೇ ಸರಿ ಬಿತ್ತನೆ ಮಾಡಿದೀವಿ ಅಂತ ಹೇಳ್ತಾ ಇದ್ರು ರೈತರ ಜೊತೆ ಮಾತಾಡಿದಾಗ. ಆ ಎರಡನೇ ಸರಿ ಹಚ್ಚಿರ್ತಕ್ಕಂಥ ಹತ್ತಿ ಕೂಡ ಮಳೆ ನೀರಿನಿಂದ ಮಳೆ ನೀರು ಹೊಲದಲ್ಲಿ ನುಗ್ಗಿರೋದ್ರಿಂದ ಸಂಪೂರ್ಣವಾಗಿ ಹತ್ತಿ ಬೆಳೆ ಕೂಡ ನಾಶ ಆಗಿದೆ. ಇವತ್ತು ಸಂಕಷ್ಟದಾಗಿರ್ತಕ್ಕಂಥ ರೈತರಿಗೆ ಸಹಾಯದ ಹಸ್ತದ ಅವಶ್ಯಕತೆ ಇದೆ. ಕೂಡಲೇ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಇನ್ನೂವರೆಗೂ ಮಾಡಿಲ್ಲ ಅಂತಕ್ಕಂಥದ್ದು ಕೆಳ ಗಮನಕ್ಕೆ ಬಂದಿದ್ದು, ಕೂಡಲೇ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ರೈತರಿಗೆ ಆಗಿರ್ತಕ್ಕಂಥ ನಷ್ಟವನ್ನು ಸರ್ಕಾರ ಗಮನಕ್ಕೆ ತಂದು ಸರ್ಕಾರದಿಂದ ಪರಿಹಾರ ಕೊಡಿಸ್ತಕ್ಕಂಥ ಕೆಲಸ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಮಾಡಬೇಕಾಗ್ತದೆ. ರೈತರು ಸಂಕಷ್ಟದಲ್ಲಿದ್ದಾರೆ. ಈಗಾಗಲೇ ನಾವು ಈಗಾಗಲೇ ಸುಮಾರು ರೈತರ ಜೊತೆ ಮಾತಾಡಿದಾಗ ಹೇಳ್ತಾ ಇದ್ರು, ಅಲ್ಲಿ ಇಲ್ಲಿ ನಾವು ಸಾಲ ಮಾಡ್ಕೊಂಡು ಇವತ್ತು ನಾವು ಬಿತ್ತನೆ ಮಾಡಿರ್ತಕ್ಕಂಥ ಬೆಳೆ ಕೂಡ ಇನ್ನೇನು ಸ್ವಲ್ಪ ದಿನದಾಗ ನಮ್ಮ ಕೈಗೆ ಬರಬೇಕಿತ್ತು, ಆ ಬೆಳೆ ಸಂಪೂರ್ಣವಾಗಿ ಮಳೆಯಿಂದ ನಾಶ ಆಗಿದೆ. ನಾವು ಈಗ ಬದುಕೋದು ಬದುಕು ಹೆಂಗೆ ಕಟ್ಕೊಳ್ಬೇಕನ್ನೋ ಒಂದು ಪರಿಸ್ಥಿತಿಯಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಕೂಡಲೇ ಅಧಿಕಾರಿಗಳಿಗೆ ನಾನು ವಿನಂತಿ ಮಾಡ್ತೀನಿ, ತಾವು ಇಮಿಡಿಯೇಟ್ ಆಗಿ ಈ ಗ್ರಾಮಕ್ಕೆ ಭೇಟಿ ನೀಡಿ ರೈತರ ಸಂಕಷ್ಟಕ್ಕೆ ತಾವು ಇದಾಗಬೇಕಂತೇಳಿ ಈ ಮುಖಾಂತರ ನಾನು ಆಗ್ರಹಿಸ್ತೀನಿ.
ಬೀದರ್ ಜಿಲ್ಲೆಯಲ್ಲಿ ಅತಿವೃಷ್ಟಿಯಿಂದ ವ್ಯಾಪಕ ಬೆಳೆ ಹಾನಿ, ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟವಾಗಿದೆ. ಒಂದು ವಾರ ಸತತ ಸುರಿದ ಮಳೆ ಪ್ರವಾಹದಿಂದ ಎಂಟು ಸಾವಿರ ಹೆಕ್ಟೇರ್ಗೂ ಅಧಿಕ ಪ್ರದೇಶದಲ್ಲಿನ ಉದ್ದು, ಹೆಸರು, ಸೋಯಾಬೀನ್, ತೊಗರಿ ಸೇರಿದಂತೆ ವಿವಿಧ ಸಮೃದ್ಧ ಬೆಳೆಗಳು ನೀರು ಪಾಲಾಗಿ ರೈತರು ಕಂಗಾಲಾಗಿದ್ದಾರೆ. ಸರ್ಕಾರ ಕೂಡಲೇ ಪ್ರತಿ ಹೆಕ್ಟೇರ್ಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ನೀಡಿ ಸಂಕಷ್ಟಕ್ಕೆ ಸಿಲುಕಿರುವ ನೆರವಿಗೆ ಬರಬೇಕೆಂದು ಶಾಸಕ ಡಾಕ್ಟರ್ ಶೈಲೇಂದರ್ ಬೆಲ್ದಾಳೆ ಒತ್ತಾಯಿಸಿದರು. ವಿಧಾನಸಭೆ ಅಧಿವೇಶನದಲ್ಲಿ ಬುಧವಾರ ರಾತ್ರಿ ಜಿಲ್ಲೆಯ ಅತಿವೃಷ್ಟಿ ಹಾನಿ ಕುರಿತು ಮಾತನಾಡಿ ಸರ್ಕಾರದ ಗಮನ ಸೆಳೆದ ಬೆಲ್ದಾಳೆ, ವಾಡಿಕೆಗಿಂತ ಶೇಕಡಾ ಐವತ್ತರಷ್ಟು ಹೆಚ್ಚು ಮಳೆಯಾಗಿದೆ. ಕಾರಂಜ ಜಲಾಶಯ ತುಂಬಿ ನೀರು ಬಿಟ್ಟಿದ್ದರಿಂದ ಮಂಜ್ರ ನದಿಗೆ ಪ್ರವಾಹ ಬಂದಿದ್ದರಿಂದ ಸಾಕಷ್ಟು ಸಮಸ್ಯೆಯಾಗಿದೆ. ಬೆಳೆ ಹಾನಿ ಜೊತೆಗೆ ಅನೇಕ ಕಡೆ ರಸ್ತೆಗಳು, ಸೇತುವೆಗಳಿಗೆ ಹಾನಿಯಾಗಿದೆ. ವಿದ್ಯುತ್ ಕಂಬ, ಟ್ರಾನ್ಸ್ಫಾರ್ಮರ್ ನಾಶವಾಗಿವೆ. ಅನೇಕ ಮನೆಗಳು ಬಿದ್ದಿವೆ. ಹೀಗಾಗಿ ಅತಿವೃಷ್ಟಿ ಪೀಡಿತ ಜಿಲ್ಲೆಗೆ ತಕ್ಷಣ ತುರ್ತು ಪರಿಹಾರ ನೀಡಿ ನೆರವಿಗೆ ಬರುವಂತೆ ಸರ್ಕಾರದ ಗಮನ ಸೆಳೆದರು. ಬೀದರ್ ದಕ್ಷಿಣ ಕ್ಷೇತ್ರದಲ್ಲಿ ಮಳೆಯಿಂದ ವ್ಯಾಪಕ ನಷ್ಟವಾಗಿದೆ. ಸಮೃದ್ಧ ಬೆಳೆಗಳು ನಾಶವಾಗಿ ರೈತರು ಕಣ್ಣೀರು ಸುರಿಸುತ್ತಿದ್ದಾರೆ. ಕ್ಷೇತ್ರದಲ್ಲಿ ಸದ್ಯದ ಮಾಹಿತಿ ಪ್ರಕಾರ ಒಂದು ಸಾವಿರ ಹೆಕ್ಟೇರ್ ಬೆಳೆ ಸಂಪೂರ್ಣ ಹಾಳಾಗಿದೆ. ಇಪ್ಪತ್ತೈದು ಕಿಲೋಮೀಟರ್ ರಸ್ತೆ ಕಿತ್ತು ಹೋಗಿದೆ. ಮೂರು ಸೇತುವೆ ಹಾಳಾಗಿವೆ. ಎಂಬತ್ತೆರಡಕ್ಕೂ ಮನೆಗಳು ಕುಸಿದಿವೆ. ಐವತ್ತು ಅಂಗನವಾಡಿ ಕೇಂದ್ರಕ್ಕೆ ಹಾನಿಯಾಗಿದೆ. ಎರಡ್ನೂರಕ್ಕೂ ಹೆಚ್ಚು ವಿದ್ಯುತ್ ಕಂಬ ಮುರಿದಿವೆ. ಹನ್ನೆರಡು ಟ್ರಾನ್ಸ್ಫಾರ್ಮರ್ ನಷ್ಟವಾಗಿವೆ. ಸರ್ಕಾರ ಸಂತ್ರಸ್ತರ ಸಮಸ್ಯೆ ಅರಿತು ಬೇಗ ಸಹಾಯ ಹಸ್ತ ಚಾಚಬೇಕು. ಎಲ್ಲ ಹಾನಿ ಕುರಿತು ಅಧಿಕಾರಿಗಳಿಂದ ಸಮಗ್ರ ಸಮೀಕ್ಷೆ ನಡೆಸಬೇಕು ಎಂದು ಒತ್ತಾಯಿಸಿದರು. ಬೀದರ್ ನಗರಸಭೆಯನ್ನು ಇದೀಗ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಲಾಗಿದೆ. ಆದರೆ ಇವರಿಗೆ ಯಾವುದೇ ಪ್ರಗತಿ ಕಾರ್ಯ ಆಗಿಲ್ಲ. ಅನುದಾನ ಸಹ ಬಿಡುಗಡೆ ಮಾಡದ ಕಾರಣ ಜನಸಾಮಾನ್ಯರು ಕಷ್ಟ ಅನುಭವಿಸುತ್ತಿದ್ದಾರೆ. ನನ್ನ ದಕ್ಷಿಣ ಕ್ಷೇತ್ರದ ಒಂಬತ್ತು ಗ್ರಾಮಗಳು ಮಹಾನಗರ ಪಾಲಿಕೆಗೆ ಸೇರಿಸಲಾಗಿದೆ. ಅನುದಾನ ಇಲ್ಲದೆ ಇಲ್ಲಿ ಮೂಲ ಸೌಕರ್ಯ ಕೆಲಸ ಸ್ಥಗಿತವಾಗಿವೆ. ಕೂಡಲೇ ಪಾಲಿಕೆ ಚಟುವಟಿಕೆ ಆರಂಭಿಸಿ ಸೂಕ್ತ ಅನುದಾನ ಬಿಡುಗಡೆಗೆ ಆಗ್ರಹಿಸಿದರು.
ಮತ್ತೆ
ಅಭಿವೃದ್ಧಿ ವಿಷಯದಲ್ಲಿ ಹಾಗೂ ಅನುದಾನ ವಿಷಯದಲ್ಲಿ ಕ್ಷೇತ್ರದಲ್ಲಿ ಆಗುತ್ತಿರುವ ಅನ್ಯಾಯದ ಬಗ್ಗೆ ಹಾಗೂ ಬೀದರ್ ಜಿಲ್ಲೆಯಲ್ಲಿ ಅತಿವೃಷ್ಟಿ ಆಗಿದ್ದಕ್ಕೆ, ಮಳೆ ಹಾನಿ ಆಗಿದ್ದಕ್ಕೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮಗೆ ಧನ್ಯವಾದ ಅರ್ಪಿಸ್ತೀನಿ.
ನಾಳೆ ಮಾತಾಡೋದಲ್ಲ ಈಗ. ಈಗ ಮತ್ತೆ ಶಿವನ ನಿಮ್ದು.
ನಮ್ಮ ಬೀದರ್ ಜಿಲ್ಲೆಯಲ್ಲಿ ಸರಾಸರಿ ಸಹಜವಾಗಿ ಒಂದೂರ ಇಪ್ಪತ್ತಾರು ಮಿಲಿಮೀಟರ್ ಮಳೆ ಆಗಬೇಕಿತ್ತು ಈ ತಿಂಗಳಲ್ಲಿ, ಬಟ್ ಈ ಸಲ ನೂರ ಎಪ್ಪತ್ತೇಳು ಮಿಲಿಮೀಟರ್ ಮಳೆ ಆಗಿದೆ. ಅಂದ್ರೆ ನಲವತ್ತಾರು ಪರ್ಸೆಂಟ್ ಮಳೆ ಈ ಒಂದು ತಿಂಗಳಲ್ಲಿ ಹೆಚ್ಚಾಗಿದೆ. ಅದಾಗಿದ್ದಕ್ಕೆ ಜಿಲ್ಲೆಯಲ್ಲಿ ನಮ್ಮ ಕ್ರಾಪ್ ಲಾಸ್ ಅರೌಂಡ್ ಎಂಟು ಸಾವಿರ ಹೆಕ್ಟೇರ್ ಕ್ರಾಪ್ ಲಾಸ್ ಜಿಲ್ಲೆಯಲ್ಲಿ ಆಗಿದೆ ಅಧ್ಯಕ್ಷರೇ. ಅದರಲ್ಲಿ ಸಾವಿರ ಹೆಕ್ಟೇರ್ ನನ್ನ ವಿಧಾನ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಾಗಿದೆ. ಅದೇ ತರ ರೋಡು ಎಂಬತ್ತು ಕಿಲೋಮೀಟರ್ ಜಿಲ್ಲೆಯಲ್ಲಿ ಹಾಳಾಗಿದ್ರೆ ಹದಿನೈದು ಕಿಲೋಮೀಟರ್ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಾಗಿದೆ. ಟೋಟಲ್ ಬ್ರಿಡ್ಜಸ್ ಮತ್ತೆ ಸಿಡಿಗಳು ಸುಮಾರು ಒಂದು ಇಪ್ಪತ್ತು ಬ್ರಿಡ್ಜಸ್ ಹಾಳಾಗಿದೆ ಕಳೆದ ಮೂರ್ನಾಲ್ಕು ದಿನ ಧಾರಾಕಾರ ಮಳೆ ಆಗಿದ್ದಕ್ಕೆ. ಅದರಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರ ಮೂರು ಬ್ರಿಡ್ಜಸ್ ಹಾಳಾಗಿದೆ. ಪಿ ಆರ್ ಇ ರೋಡು ಐವತ್ತು ಕಿಲೋಮೀಟರ್ ಹಾಳಾದ್ರೆ ನನ್ನ ವಿಧಾನಸಭಾ ಕ್ಷೇತ್ರ ಹತ್ತು ಕಿಲೋಮೀಟರ್ ಹಾಳಾಗಿದೆ. ಹೌಸ್ ಡ್ಯಾಮೇಜ್ ಇಡೀ ನಮ್ಮ ಜಿಲ್ಲೆಯಲ್ಲಿ ನಾಲ್ಕುನೂರು ಮನೆಗಳು ಹೌಸ್ ಡ್ಯಾಮೇಜ್ ಆಗಿದೆ. ಅದರಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರ ಎಂಬತ್ತೆರಡು ಮನೆಗಳು ಸಂಪೂರ್ಣವಾಗಿ ಬಿದ್ದಿದೆ. ಅದೇ ತರ ಅಂಗನವಾಡಿಗಳು ನೂರ ನಲವತ್ತು ಅಂಗನವಾಡಿಗಳು ಜಿಲ್ಲೆಯಲ್ಲಿ ಹಾಳಾದ್ರೆ ಐವತ್ತು ಮನೆಗಳು ಅಂಗನವಾಡಿ ಕೇಂದ್ರಗಳು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಾಗಿದೆ. ಅದೇ ತರ ಕೆ ಬಿ ಜೆಸ್ಕಾಂ ಅಲ್ಲಿ, ಅದೇ ತರ ಜೆಸ್ಕಾಂ ಅಲ್ಲಿ ಎಲೆಕ್ಟ್ರಿಕಲ್ ಪೋಲ್ ಸರ್ ಜಿಲ್ಲೆಯಲ್ಲಿ ಸುಮಾರು ನಾಲ್ಕುನೂರು ಎಲೆಕ್ಟ್ರಿಕಲ್ ಪೋಲ್ಸ್ ಬಿದ್ದಿದೆ. ಅದರಲ್ಲಿ ಎರಡ್ನೂರ ಎರಡ್ನೂರು ಪೋಲ್ಸ್ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಬಿದ್ದಿದೆ. ಟ್ರಾನ್ಸ್ಫಾರ್ಮರ್ಗಳು ಅರವತ್ತು ಟ್ರಾನ್ಸ್ಫಾರ್ಮರ್ ಹಾಳಾಗಿದೆ, two fifty, hundred, five hundred. ಅದರಲ್ಲಿ ಹನ್ನೆರಡು ಟ್ರಾನ್ಸ್ಫಾರ್ಮರ್ಗಳು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿದೆ. ಕಂಡಕ್ಟರ್ ಇಪ್ಪತ್ತು ಕಿಲೋಮೀಟರ್ ಹಾಳಾಗಿದೆ. ಎಂ ಐ thanks ಏಳಾಗಿದೆ, ಅದರಲ್ಲಿ ಎರಡು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ. ಹಾರ್ಟಿಕಲ್ಚರು ತೊಂಬತ್ತು ಹೆಕ್ಟರ್ ಹಾಳಾಗಿದ್ರೆ ಅದರಲ್ಲಿ ಸುಮಾರು ಮೂವತ್ತು ಹೆಕ್ಟರ್ ನನ್ನ ವಿಧಾನಸಭಾ ಕ್ಷೇತ್ರ. ಅದು ಉದಾಹರಣೆಗೆ ಟೊಮಾಟೊ, ಗೋಬಿ, ಚಿಲ್ಲಿ, ಆನಿಯನ್ನು ಮತ್ತೆ ಸಾಕಷ್ಟು ನಮ್ಮ ಸೋಯಾಬೀಜ, ತೊಗರೆ, ಹೆಸರು, ಉದ್ದು, ಕಬ್ಬು ಇವೆಲ್ಲ ಅತಿ ಹೆಚ್ಚು ಎಂಟು ಸಾವಿರ ಹೆಕ್ಟೇರ್ ಬರ್ತಾ ಅಧ್ಯಕ್ಷರೇ. ಅದು ದಯವಿಟ್ಟು ನಾನು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಪ್ರತಿ ಎಕರೆಗೆ ಪ್ರತಿ ಎಕರೆಗೆ ಐವತ್ತು ಸಾವಿರ ಕೊಡಬೇಕು. ಯಾರು ಮನೆ ಕಳ್ಕೊಂಡಿದ್ದಾರೆ, ನಮ್ಮ ಬಿ ಎಸ್ ವೈ ಜಿ ಅವರು ಮುಖ್ಯಮಂತ್ರಿ ಇದ್ದಾಗ ಪ್ರತಿ ಒಂದು ನಾರ್ಮಲ್ ಆಗಿ ಫಸ್ಟ್ ಟೈಮ್ ಬಿದ್ದರೆ ಐವತ್ತು ಸಾವಿರ, ಹಾಫ್ ಬಿದ್ರೆ ಎರಡೂವರೆ ಲಕ್ಷ, ಸಂಪೂರ್ಣವಾಗಿ ಬಿದ್ರೆ ಐದು ಲಕ್ಷ ತಕ್ಷಣ ಕೊಟ್ಟಿತ್ತು. ಕಳೆದ ಬಾರಿ ಬಿದ್ದಿದ ಮನೆ ಕೂಡ ಈ ಸರ್ಕಾರ ಒಂದ್ ನಯ ಪೈಸೆ ಕೊಟ್ಟಿಲ್ಲ, ಐದು ಸಾವಿರ ಕೊಡ್ತಾರೆ ದವಸ ಧಾನ್ಯ ತಗೊಲಿಕ್ಕೆ. ಅದು ಎದಕ್ಕೂ ಉಪಯೋಗ ಆಗಿಲ್ಲ ಅಧ್ಯಕ್ಷರೇ. ನಾನು ವಿನಂತಿ ಮಾಡ್ತೀನಿ, ಬಿದ್ದಂತ ಮನೆ ಏನ್ ಐವತ್ ಸಾವಿರ, ಎರಡೂವರೆ ಲಕ್ಷ, ಐದು ಲಕ್ಷ ತಕ್ಷಣ ಮನೆ ಬಿದ್ದಿದ್ದಕ್ಕೆ ಪರಿಹಾರ ಕೊಡ್ಬೇಕಂತ ಹೇಳ್ತೀನಿ. ಅದೇ ದನ ದನ ಕರುಗಳು, ಕುರು, ಮೇಕೆ, ಜಾನುವಾರುಗಳು ಸಾಕಷ್ಟು ಆ ಪ್ರಾಣವನ್ನು ಕಳೆದುಕೊಂಡಿದೆ ಅಧ್ಯಕ್ಷರೇ. ಮತ್ತೆ ಸುಮಾರು ಹೆಚ್ಚು ನಮ್ಮಲ್ಲಿ ರೇನ್ಫಾಲ್ ಆಗಿದ್ದು ಔರಾದು, ಬಸವ ಕಲ್ಯಾಣ, ಬೀದರ್, ಚಿಟಗುಪ್ಪ, ಭಾಲ್ಕಿ, ಹುಮ್ನಾಬಾದ್ ಇದೆಲ್ಲ ಕಡೆ ಸಂಪೂರ್ಣ ಲಾಸ್ ಆಗಿದೆ. ಮತ್ತೆ ಎಲ್ಲ ಕಡೆ ಕರೆಂಟ್ ಇಲ್ಲ ಯಾವ ಊರಲ್ಲಿ ಕೂಡ.
ಎಂಬತ್ತು ಜನ ಇಲ್ಲ.
ರಾತ್ರಿ ಜನ ರೈತರು ಹೊಲಕ್ಕೆ ಹೋಗ್ಬೇಕಂದ್ರೆ ರೋಡ್ ಸರಿ ಇಲ್ಲ, ರೋಡ್ ಮಳೆ ನಿಂತು ಪೂರ್ತಿ ಸಂಪೂರ್ಣವಾಗಿದೆ, ಅವ್ರ ಬೆಳೆ ನಾಶ ಆಗಿದೆ.
ಇವತ್ತು ಮುಗಿಸಿದ್ರೆ ನಾನು ಯಾವ್ದು ಇದು ಇದು ಕ್ಯಾರಿ ಓವರ್ ಆಗ್ತದೆ.
ಹೊಲಕ್ಕೆ ಹೋಗ್ಬೇಕಾದ್ರೂ ಕೂಡ ಒಂದು ನೀ ಮೊಳಕಾಲ್ವರೆಗೆ ನೀರಿದೆ. ಮತ್ತೆ ಕರೆಂಟ್ ಇಲ್ದಕ್ಕ ರಾತ್ರಿ ಹೋಗಿದ್ದಕ್ಕೆ ಹಾವು ಕಡಿತಾಗ್ಲಿ ಚೇಳು ಕಡಿತಾಗ್ಲಿ ಇದು ಅತಿ ಹೆಚ್ಚು ನಮ್ಮ ಇದ್ರಲ್ಲಿ ಆಗ್ತಾ ಇದೆ. ಅದೇ ತರ ಬಜೆಟ್ ಅಲ್ಲಿ ಬೊಮ್ಮಾಯಿ ಸಾಹೇಬರು ಘೋಷಣೆ ಮಾಡ್ದಂಗೆ ಬೀದರ್ ಕಾರ್ಪೊರೇಷನ್ ಆಗಿದೆ ಅಧ್ಯಕ್ಷ.
ಓಕೆ, ಆಯ್ತು.
ಇನ್ನ ಎರಡೇ ನಿಮಿಷ ಅಧ್ಯಕ್ಷರೇ, ಕಾರ್ಪೊರೇಷನ್ ಆಗಿದೆ ಅಧ್ಯಕ್ಷರೇ.
ನೆಕ್ಸ್ಟ್ ಮಹೇಶ್ ತೆಂಗಿನಕಾಯಿ.
ಅದರಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರ ಒಂಬತ್ತು ಗ್ರಾಮ್ ಕಾರ್ಪೊರೇಷನ್ ಬಂದಿದೆ. ಅಲ್ಲಿ ಇನ್ನುತನ ಅಲ್ಲಿ ಈ ಪೌರಾಡಳಿತ ಸಚಿವರಾಗ್ಲಿ ಸರ್ಕಾರ ಒಂದ್ ನಯಾ ಪೈಸೆ ಒಂಬತ್ತು ಗ್ರಾಮ್ ಕೊಟ್ಟಿಲ್ಲ. ಈ ಕಡೆ ಪಂಚಾಯತ್ ಇಲ್ಲ ಅವರು, ಈ ಕಡೆ ಕಾರ್ಪೊರೇಷನ್ ಇಲ್ದಂಗ ಆಗಿದೆ. ಕರೆಂಟ್ ಆಗ್ಲಿ, ಸ್ವಚ್ಛತೆ ಆಗ್ಲಿ, ನೀರಿನ ವ್ಯವಸ್ಥೆ ಅಲ್ಲಿ ಆಗ್ತಾ ಇಲ್ಲ. ದಯವಿಟ್ಟು ಆ ಒಂಬತ್ತು ಗ್ರಾಮಕ್ಕೆ ಕಾರ್ಪೊರೇಷನ್ ಕೊಡ್ಬೇಕಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಅದೇ ತರ ಎಂ ಎಲ್ ಎಗಳಿಗೆ ಅಭಿವೃದ್ಧಿ ಅಷ್ಟ್ಲಿಂದ ಎರಡು ಕೋಟಿ ಕೊಡ್ತಾ ಇದ್ದಾರೆ. ನಾವು ಯಾವುದೇ ಊರಿಗೆ ಹೋದ್ರೆ ಒಂದು ಒಂದು ಗ್ರಾಮದಲ್ಲಿ ಹತ್ತು ಹನ್ನೆರಡು ಸಮಾಜದವ್ರು ಇರ್ತಾರೆ, ಎಲ್ಲರೂ ಸಮುದಾಯ ಭವನ್ ಕೇಳ್ತಾರೆ ಐದೈದು ಲಕ್ಷ. ಎರಡು ಕೋಟಿ ಎದಕ್ಕೂ ಸಾಲ್ತಾ ಇಲ್ಲ ನಮಗೆ. ಸುಮಾರು ನೂರ ಇಪ್ಪತ್ತೈದು ಗ್ರಾಮ ಇದೆ ಅಧ್ಯಕ್ಷರೇ. ನಾನು ಎಲ್ಲಾ ಶಾಸಕರ ಪರವಾಗಿ, ಯಾಕಂದ್ರೆ ಪಕ್ಷಾತೀತವಾಗಿ ಎರಡು ಕೋಟಿ ಸಾಕಾಗಲ್ಲ. ಮಹಾರಾಷ್ಟ್ರ ಬೇರೆ ಕಡೆ ಎಲ್ಲ ಪ್ರತಿ ಎಂ ಎಲ್ ಎಗಳಿಗೆ ಐದು ಕೋಟಿ ಅನುದಾನ ಇದೆ ಅಧ್ಯಕ್ಷರೇ. ಎಂ ಎಲ್ ಎಗೆ ಪರ್ ಎಂ ಎಲ್ ಎ ಐದು ಕೋಟಿ ಇದೆ.
ಆಯ್ತು,
ಆಗ ಸಾಕಷ್ಟು ನಾವು ಜನರಿಗೆ ಸಮುದಾಯ ಭವನ, ಎಮರ್ಜೆನ್ಸಿ ಅಂಡ್ ರಿವಾಲ್ವಿಂಗ್ ಫಂಡ್ ಇಂಥ ಕಷ್ಟ ಸಮಯದಲ್ಲಿ ಹೆಂಗ್ ಎನ್ ಡಿ ಆರ್ ಎಫ್ ಇರುತ್ತೆ ಆ ತರ ಎಂ ಎಲ್ ಎಗಳಿಗೆ ಕೂಡ ರಿವಾಲ್ವಿಂಗ್ ಫಂಡ್ ಕೊಟ್ಟು ಐದು ಕೋಟಿ ಕೊಟ್ರೆ ಸುಮಾರು ಅನುಕೂಲ ಆಗ್ತದೆ ನಾನು ಹೇಳಕ್ ಇಚ್ಛೆ ಪಡ್ತೀನಿ.
ಓಕೆ, ಐಡಿಯಾ ಚೆನ್ನಾಗಿದೆ, ಮತ್ತೆ ನೋಡುವ.
ಕೊನೆಯದಾಗಿ ನಮ್ಮ ಸರ್ಕಾರದಲ್ಲಿ ಸಾಕಷ್ಟು ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕು, ಸರ್ವವ್ಯಾಪಿ ಸರ್ವಸೃಷ್ಟಿ ಆಗ್ಬೇಕು. ಎಲ್ಲ ಕಾಂಗ್ರೆಸ್ ಶಾಸಕರು ಐವತ್ತು ಐವತ್ತು ಕೋಟಿ ಕೊಡ್ತೀನಿ ಅಂತಾರೆ, ನಮ್ಮ ನಲ್ವತ್ತೊಂಬತ್ತು ಕೋಟಿ ಐವತ್ತಷ್ಟು ಕೊಡ್ರಿ, ಐವತ್ತಷ್ಟು ಕಡಿಮೆ ಕೊಡ್ರಿ, ಕರೆ ಕೊಡ್ರಿ ಎಲ್ಲಾ ಶಾಸಕರಿಗಂತ ಈ ಸಂದರ್ಭದಲ್ಲಿ ತಾವು ವಿನಂತಿ ಮಾಡಿಕೊಂಡು, ಮತ್ತೆ ಜಿಲ್ಲೆಯಲ್ಲಿ ಸರ್ ಹದಿನೆಂಟು ಕೋಟಿ ಅಷ್ಟೇ ಡ್ಯಾಮೇಜ್ ಆಗಿದೆ ಅಂತ ಕೊಟ್ರೆ ಜಿಲ್ಲಾಧಿಕಾರಿ ನಿನ್ನೆವರೆಗೆ.
ಆಯ್ತು ಶೈಲಿ ಹೇಳಿದ್ದಲ್ಲ, ಬರೀ ಐವತ್ತು ಮೂವತ್ತು ನಲ್ವತ್ತು ಅಂತ ಹೇಳ್ತೆ, ಇದ್ದದ್ದು ಖರ್ಚು ಮಾಡಿ ಫಸ್ಟಿಗೆ. ಓಕೆ
ಯಾಕಂದ್ರೆ ಐವತ್ತರಿಂದ ಅರವತ್ತು ಕೋಟಿ ನಮ್ಮ ಜಿಲ್ಲೆಗೆ ಅನುದಾನ ಕೊಡಬೇಕು. ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ ಹದಿನೈದು ಕೋಟಿ ಅನುದಾನ ಕೊಟ್ಟು ಬೆಳೆ ಹಾನಿ ಮಳೆ ಹಾನಿ ಆಗಿದ್ದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮಗೆ ತಮ್ಮ ಮೂಲಕ ರಾಜ್ಯದ ಮುಖ್ಯಮಂತ್ರಿ ನಾನು ಕೇಳ್ಕೊತೀನಿ.
ಓಕೆ
ಧನ್ಯವಾದ ಸರ್.
ಓಕೆ ಈಗ.
ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಸಿಗದಂತೆ ಮಾಡಿ ವಿವಿಧ ಇಲಾಖೆಗಳ ಮೂಲಕ ವಿವಿಧ ಯೋಜನೆಗಳಿಗೆ ನಮ್ಮ ಹಣವನ್ನು ಬಳಕೆ ಮಾಡುತ್ತಿರುವುದನ್ನು ಕೂಡಲೇ ತಡೆಯುವಂತೆ ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೃಹತ್ ಪ್ರತಿಭಟನಾ ಧರಣಿಯನ್ನು ಫ್ರೀಡಂ ಪಾರ್ಕ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಸಂಚಾಲಕ ಮುದ್ದಲ್ಪಲ್ಲಿ ಕಿರಣ್ ತಿಳಿಸಿದ್ದಾರೆ.
ಪಟ್ಟಣದ ಡಿವಿಜಿ ಮುಖ್ಯ ರಸ್ತೆಯ ತಾಲೂಕಾ ಪಂಚಾಯಿತಿ ಕಚೇರಿ ಬಳಿ ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಮಾತ್ರ ಎಂಬ ವಾಕ್ಯಘೋಷದೊಂದಿಗೆ ಸಾವಿರಾರು ಸಂಖ್ಯೆಯಲ್ಲಿ ಹೋರಾಟಗಾರರು ಬೃಹತ್ ಪ್ರತಿಭಟನಾ ಧರಣಿಯಲ್ಲಿ ಭಾಗವಹಿಸಲು ಖಾಸಗಿ ಬಸ್ಗಳ ಪ್ರಯಾಣಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಎಸ್ಸಿ ಎಸ್ಪಿ ಟಿಎಸ್ಪಿ ಕಾಯ್ದೆ ಎರಡ್ ಸಾವಿರದ ಹದಿಮೂರನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜನರು ಆರ್ಥಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಅಭಿವೃದ್ಧಿ ಅವಕಾಶಗಳನ್ನು ಶಾಸನಬದ್ಧವಾಗಿ ಹೊಂದಲು ರಾಜ್ಯ ಸರ್ಕಾರವು ರೂಪಿಸಿದ್ದು, ಈ ಕಾಯ್ದೆಯ ಕಲಂ ಏಳು ಡಿ ಮತ್ತು ಏಳು ಸಿ ರಲ್ಲಿ ಕಾಯ್ದೆಯಡಿ ನಿಗದಿಪಡಿಸಿದ ಅನುದಾನವನ್ನು ವಿವಿಧ ಯೋಜನೆಗಳ ಉದ್ದೇಶಗಳಿಗೆ ಬಳಸಲು ಸರ್ಕಾರಗಳು ಅವಕಾಶ ನೀಡಿರುತ್ತವೆ. ನಮ್ಮ ಹೋರಾಟದ ಮೂಲಕ ಏಳು ಡಿ ಮತ್ತು ಏಳು ಸಿ ಕಾಲಂಗಳನ್ನು ರದ್ದು ಮಾಡಿಸುವಂತೆ ದಲಿತರ ಹಲವಾರು ಹೋರಾಟಗಳ ಫಲದಿಂದ ಕೇವಲ ಏಳು ಡಿ ರದ್ದು ಮಾಡಿ ಏಳು ಸಿ ಅನ್ನು ಉಳಿಸಿಕೊಂಡಿರುವುದು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಾಗೂ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕೂಡ ಗ್ಯಾರಂಟಿ ಯೋಜನೆಗಳನ್ನು ಒಳಗೊಂಡಂತೆ ಅನ್ಯ ಯೋಜನೆಗಳಿಗೆ ಎಸ್ಸಿ ಎಸ್ಪಿ ಟಿಎಸ್ಪಿ ಹಣ ಉಪಯೋಗಿಸುವಂತೆ ಅವಕಾಶ ನೀಡುವ ಮೂಲಕ ಪರಿಶಿಷ್ಟರಿಗೆ ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದುವ ಅವಕಾಶವನ್ನು ಸರ್ಕಾರಗಳು ತಪ್ಪಿಸುತ್ತಿರುವುದನ್ನು ನಮ್ಮ ಸಂಘಟನೆ ಖಂಡಿಸುತ್ತದೆ ಎಂದರು.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಹೋರಾಟಕ್ಕೆ, ಡಿಎಸ್ಎಸ್ ಡಿಎಸ್ಎಸ್. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್.
ರಾಜ್ಯಾದ್ಯಂತ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಮೇ ಹನ್ನೆರಡು ಹನ್ನೆರಡು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲ ರಾಜ್ಯಾದ್ಯಂತ ಎಲ್ಲ ನಮ್ಮ ಎಸ್ ಸಿ ಎಸ್ ಟಿ ಏನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅನುಯಾಯಿಗಳಿದ್ದಾರೆ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಅನುಯಾಯಿಗಳಿದ್ದಾರೆ, ಎನ್ನೂರು ಶ್ರೀನಿವಾಸ ರಾಜನಾಯಕರ ನೇತೃತ್ವದಲ್ಲಿ ಇವತ್ತು ಏನು ಪರಿಶಿಷ್ಟರ ಹಣ ಪರಿಶಿಷ್ಟರಿಗೆ ಮಾತ್ರ ಮೀಸಲಾಗಬೇಕು. ಅವರ ಹಣ ಯಾವುದೇ ಕಾರಣಕ್ಕೆ ಗ್ಯಾರಂಟಿಗಳಾಗಲಿ, ಆಮೇಲೆ ಮೆಟ್ರೋಗಾಗಲಿ, ಆಮೇಲೆ ಬೇರೆ ಯಾವುದೇ ಸ್ಕೀಮ್ಸ್ಗೆ ವರ್ಗಾವಣೆ ಮಾಡಬಾರ್ದು. ಏನು ನಮ್ಮ ಹಣ ಎರಡು ಸಾವಿರದ ಹದಿಮೂರು ಏನು ನಿಗದಿಪಡಿಸಿದರ S C P T S P ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಎಸ್ ಸಿ ಎಸ್ ಟಿ ಹಣವನ್ನು ದುರುಪಯೋಗ ಮಾಡಬಾರ್ದು. ಆ ಹಣವನ್ನು ಎಸ್ ಸಿ ಎಸ್ ಟಿ ಅವರಿಗೆ ಮೀಸಲಾಗಿ ಇರಬೇಕು. ಏನು ಇವತ್ತು ಒಂದು ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಸೇರಬೇಕು ಅಂಥದ್ರಲ್ಲಿ ಇವತ್ತು ಒಂದು ರೂಪಾಯಿ ಮಹಾ ನಮ್ಮ ಎಸ್ ಸಿ ಎಸ್ ಟಿ ನೋಡ್ತಾ ಇಲ್ಲ. ಒಂದು ಕೊಳವೆ ಬಾವಿ ಇರ್ಬೋದು, ಒಂದು ಆ, ಐರಾವತಿ ನಮ್ಮ ಬಸ್ ಆಗಿರ್ಬೋದು, ಆಮೇಲೆ ನಮ್ಮ ಸಾಮಾಜಿಕದಲ್ಲಿ ಏನೇನು ಚಟುವಟಿಕೆಗಳು ಒಂದು ಆ, ನಮ್ಮ ಕೃಷಿ ಇಲಾಖೆಯ ಒಂದು ಈರುಳ್ಳಿ ಶೆಡ್ ಆಗಿರ್ಬೋದು, ಕೋಳಿ ಶೆಡ್ ಆಗಿರ್ಬೋದು, ಕುರಿ ಶೆಡ್ ಆಗಿರ್ಬೋದು, ಆಮೇಲೆ ನಮ್ಮ S C P T S P ಹಣ ಸುಮಾರು ಒಂದು ಒಂದು ತೊಂಬತ್ತು ಲಕ್ಷ ಸಬ್ಸಿಡಿ ಹಣ ಕೊಡ್ತಾ ಇದ್ರು. ಒಂದು ಕೋಟಿ ರೂಪಾಯಿ ಅದ್ರಲ್ಲಿ ತೊಂಬತ್ತು ಲಕ್ಷ ನಮ್ಮ ಎಸ್ ಸಿ ಎಸ್ ಟಿಗೆ ಸಬ್ಸಿಡಿ ಕೊಡ್ತಾ ಇದ್ರು, ಅದನ್ನು ತೆಗೆದಾಕಿದ್ದಾರೆ. ಯಾಕಂದ್ರೆ ಇವತ್ತು ಇವತ್ತು ನಮ್ಮ ಎಸ್ ಸಿ ಎಸ್ ಟಿ ಜನ ಎಲ್ಲ ಬೀದಿ ಪಾಲ ಬೀದಿ ಬೀದಿ ಪಾಲಾಗ್ತಾ ಇದ್ದಾರೆ. ಸುಮ್ಮನೆ ನಾಮಕಾವಸ್ಥೆಗೆ ಮಾತ್ರ ಕರ್ನಾಟಕದಲ್ಲಿ ಎಸ್ ಸಿ ಎಸ್ ಟಿಗೆ ಅನೇಕ ರೀತಿಯಲ್ಲಿ ಎಲ್ಲ ಸ್ಕೀಮ್ಗಳಲ್ಲಿ ನಮ್ಮ ಬಜೆಟ್ ಕೊಡ್ತಾ ಇದ್ದೇವೆ ಅಂತ ಬಜೆಟ್ ಮಂಡನೆ ಮಾಡ್ತಾರೆ. ಆದರೆ ಇದು ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜನಾಂಗಕ್ಕೆ ದೊರಕ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ನಮ್ಮ ದಲಿತ ನಾ ದಲಿತ ನಾಯಕರು ನಮ್ಮ ಎನ್ನೂರು ಶ್ರೀನಿವಾಸ ಅವರ ನಾಯಕತ್ವದಲ್ಲಿ ಇವತ್ತು ಫ್ರೀಡಂ ಪಾರ್ಕಲ್ಲಿ ಸಿದ್ದರಾಮಯ್ಯಗೆ ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಯಾವುದೇ ಕಾರಣಕ್ಕೂ ನಾವು ನಮ್ಮ ಮೀಸಲಾತಿ, ನಮ್ಮ ಎಸ್ ಸಿ ಎಸ್ ಟಿ ಏನು ಅನುದಾನ ಏನಿದೆಯೋ ಬೇರೆ ಯಾವುದೇ ಸ್ಕೀಮ್ಗೆ ವರ್ಗಾವಣೆ ಮಾಡೋಕ್ಕೆ ಬಿಡಲ್ಲ ಅಂತ ಈ ಎಚ್ಚರಿಕೆಯನ್ನು ನೀಡ್ತಾ ಇವತ್ತು ನಾವು ಫ್ರೀಡಂ ಪಾರ್ಕ್ಗೆ ಹೋಗ್ತಾ ಇದ್ದೀವಿ. ಎಲ್ಲ ನಮ್ಮ ದಲಿತ ನಾಯಕರು ಎಲ್ಲ ಹೋಗ್ತಾ ಇದ್ದೀವಿ, ನಮ್ಮ ಕಾರ್ಯಕರ್ತರೆಲ್ಲ ಸಮ್ಮುಖದಲ್ಲಿ ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಮೊದಲನೇದಾಗಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಎಂ ಜಿ ಕಿರಣ್ ಕುಮಾರ್, ಆ, ನಮ್ಮ ಜಿಲ್ಲಾ ಸಂಘಟನಾ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಪ್ರೊಫೆಸರ್ ಬಿ ಕೃಷ್ಣಪ್ಪ ಬಣ. ಇವತ್ತು ಎನ್ನೂರು ಶ್ರೀನಿವಾಸ ಅವರ ನಾಯಕತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ.
ಅನೇಕ ವರ್ಷಗಳಿಂದ ಚೌಧರಿ ಗಾರ್ಮೆಂಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದೇವೆ. ಆದರೆ ಈಗ ಹೊಸದಾಗಿ ಬಂದಿರುವ ಹರಿಪ್ರಸಾದ್ ಎಂಬುವವರ ಸ್ವಂತ ನಿರ್ಧಾರಗಳಿಂದ ನಮಗೆ ತೊಂದರೆ ಉಂಟಾಗಿದೆ. ಕೂಡಲೇ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮಹಿಳಾ ಕಾರ್ಮಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ನಾರೇಪಲ್ಲಿ ಟೋಲ್ ಪ್ಲಾಜಾ ಬಳಿ ಇರುವ ಚೌಧರಿ ಗಾರ್ಮೆಂಟ್ಸ್ ಕಂಪನಿಯಲ್ಲಿ ವಿನಾಕಾರಣ ಕಾರ್ಮಿಕರ ಮೇಲೆ ದೌರ್ಜನ್ಯ ನಡೆಸುತ್ತಿರುವುದನ್ನು ಖಂಡಿಸಿ ಕಾರ್ಮಿಕರು ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆ ನಡೆಸಿದರು. ಗಾರ್ಮೆಂಟ್ ಕಂಪನಿಯಲ್ಲಿ ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಮಂದಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಆದರೆ ಆಡಳಿತ ಮಂಡಳಿಯವರು ಕಾರ್ಮಿಕ ಕಾಯ್ದೆ ಉಲ್ಲಂಘಿಸಿ ಅಮಾನವೀಯವಾಗಿ ಹಿಟ್ಲರ್ ದರ್ಬಾರ್ ನಡೆಸಿಕೊಳ್ಳುತ್ತಿದ್ದಾರೆ. ಕಾರ್ಮಿಕರನ್ನು ಏಕಾಏಕಿ ನಿಮ್ಮನ್ನು ಕೆಲಸದಿಂದ ತೆಗೆಯಲಾಗಿದೆ ಎಂದು ಹೇಳಿದಾಗ ನಮ್ಮ ಪರಿಸ್ಥಿತಿ ಏನು ಎಂಬುದು ನಮಗೆ ಅರಿವಾಗುತ್ತೆ. ಜೊತೆಗೆ ನಾವು ಸುಮಾರು ನೂರ ಐವತ್ತು ಜನರು ಗಾರ್ಮೆಂಟ್ಸ್ ಮುಂದೆ ಕುಳಿತು ಪ್ರತಿಭಟನೆ ಮಾಡುತ್ತಿದ್ದೇವೆ. ವಿಶೇಷವೆಂದರೆ ಈ ಒಂದು ಚೌಧರಿ ಗಾರ್ಮೆಂಟ್ಸ್ ಕನ್ನಡ ಚಿತ್ರರಂಗದ ಖ್ಯಾತಿ ನಟಿ ಹಾಗೂ ಮಾಜಿ ಸಂಸದ ರಮ್ಯಗೆ ಸೇರಿದ್ದ ಗಾರ್ಮೆಂಟ್ಸ್ ಇದಾಗಿದ್ದು, ಹೊಸದಾಗಿ ಬಂದಿರುವ ಕೆಲ ಗಾರ್ಮೆಂಟ್ಸ್ ನ ಗ್ರೂಪ್ ಹೆಡ್ ಹರಿಪ್ರಸಾದ್ ವಿರುದ್ಧ ತಿರುಗು ಬಿದ್ದು ಕಾರ್ಮಿಕರು ನಮಗೆ ಎಂದಿನಂತೆ ಗಾರ್ಮೆಂಟ್ಸ್ ಕಂಪನಿಯಲ್ಲಿ ಕೆಲಸ ಬೇಕು, ಸಕಾಲಕ್ಕೆ ಸಂಬಳ ಹಣ ಜಮಾ ಮಾಡಬೇಕು, ಮುಖ್ಯವಾಗಿ ನಮಗೆ ಗೌರವ ಕೊಡುವ ಕೆಲಸವಾಗಬೇಕು ಎಂದು ಮಹಿಳಾ ಕಾರ್ಮಿಕರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ನೀವು ಒಂದೇ ಸರ್ತಿ ಒಂದ್ ದಿವಸ ಮುಂಚೆ ಆದ್ರೂ ಹೇಳಿದ್ರೆ ಇಲ್ಲ, ಐದು ಮೂವತ್ತಕ್ಕೆ ಕೇಳಿದ್ವಿ, ಐದೇ ನಿಮಿಷದಾಗೆ ನೀವ್ ಹೇಳಿದ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ಯಾಕೆ ಕೆಲಸ ಕೊಡ್ತಾರೆ? ಎಲ್ಲನ ಕೆಲಸ ಕೊಡ್ತಾರ ನಮ್ಮನ್ನ? ನಮ್ ಮನೆಗಿರ್ಬೇಕಾ ಹೇಳ್ರಿ ನೀವೇ? ಮನೆಗಿರ್ಬೇಕಾ ನಾವು?
ನಾನು ಏನಂದೆ ಅಂದ್ರೆ ನೆನ್ನೆ ಅನೌನ್ಸ್ ಮಾಡಿ ಹೇಳಿದ್ವಿ, ಅದು ಬೆಳಗ್ಗೆ ಕೂಡ ಹೇಳಿದೆ.
ನೀವ್ ಹೇಳಿದ್ದೀರಂತ ನೀವ್ ಹೇಳಿದ್ದೀರಂತ ನಾವ್ ಒಟ್ಟೋಗಿ ಮನೆ ಕೂತ್ಕೊಂಡ್ರೆ ಗಂಡ್ ಮಕ್ಳು ಏನ್ ಹೇಳ್ತಾರೆ? ನಮ್ ಗಂಡಸ್ರಿಗೆ ಏನ್ ಹೇಳ್ಬೇಕು ಹೇಳ್ರಿ? ಏನ್ ಹೇಳ್ಬೇಕು ನಾವು?
ಕೆಲಸಕ್ಕೆ ಬೇಡ ಅಂತ ಹೇಳಿದ್ರೆ ಅದು ಅಫೆನ್ಸ್ ತಾನೆ, ಅಫೆನ್ಸ್ ತಾನೆ, ಕಾರ್ಮಿಕ ಕಾಯ್ದೆಗೆ ವಿರುದ್ಧ ತಾನೆ. ಯಾಕೆ ಆ ಥರ ಮಾಡ್ತಿದ್ದೀರಿ? ಅದಕ್ಕಾಗಿ ಅವರು ನಿಮ್ಮ P F account clear clear ಆಗಿರಲ್ಲ, ಇನ್ನ ಎರಡು ಮೂರು ತಿಂಗಳಿಗೆ ಪಿ ಎಫ್ ಕಟ್ಟಬೇಕಂತಿದ್ದಾರೆ, ಮತ್ತೆ ಸ್ಯಾಲ್ರಿ ಅರ್ಧ ಬರ್ಧ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದಕ್ಕೆಲ್ಲ ಕಂಪ್ಲೀಟ್ ಆಗಿ ನೀವು ಡೀಟೇಲ್ಸ್ ಕೊಡ್ಬೇಕು ತಾನೆ, ಅವ್ರಿಗೆಲ್ಲ ಉತ್ತರ ಕೊಟ್ಟು ತಾನೆ ನೀವು ನೋಟಿಸ್ ಕೊಟ್ಟು ಮತ್ತೆ ಅವ್ರಿಗೆ ಈ ತರ ಕೆಲಸ ತೊಂದರೆ ಆಗಿದೆ, ಇನ್ನು ಪ್ರೊಡಕ್ಷನ್ ಕಮ್ಮಿ ಆಗಿದೆ ಅಥವಾ ಇತರೆ ಸಮಸ್ಯೆಗಳಾಗಿದ್ದಾವೆ, ಆದ್ರಿಂದ ನಾವು ಈ ನಿಮ್ಮನ್ನ ಇಷ್ಟು ಜನನ್ನ ಕೆಲಸದಿಂದ ತೆಗಿತಾ ಇದ್ದೀವಿ ಅನ್ನೋದನ್ನ ಮುಂಚಿತವಾಗಿ ಹೇಳ್ಬೇಕಾಗಿತ್ತು. ತಾವು ಯಾಕೆ ಹೇಳಲಿಲ್ಲ ಅವ್ರಿಗೆ?
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮತ್ತು ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರಕ್ಕೆ ಮನವಿ ಕೊಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀಮಂತ್ ಕಟ್ಟಿಮನಿ, ಕರ್ನಾಟಕದಲ್ಲಿ ಕನ್ನಡ ಭಾಷೆ ಉಳಿಯಬೇಕಾದರೆ ಕನ್ನಡ ಶಿಕ್ಷಣ ಸಂಸ್ಥೆಗೆ ಸರ್ಕಾರ ಅನುದಾನ ಕೊಡಬೇಕೆಂದು ಹೇಳಿದರು. ಅನುದಾನ ರಹಿತ ಶಾಲೆಗಳ ಮತ್ತು ಶಿಕ್ಷಕರ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ. ಸರ್ಕಾರ ಕೂಡ ಹಲವು ಕರಾರು ಷರತ್ತುಗಳು ಹಾಕುತ್ತಿದ್ದಾರೆ. ಆ ಕರಾರುಗಳನ್ನು ಪೂರೈಸಲು ಕಷ್ಟವಾಗುತ್ತದೆ. ರಾಜ್ಯ ಸರ್ಕಾರ ತಡೆ ಹಿಡಿದ ಆರ್ಟಿಯನ್ನು ಮುಂದುವರಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ. ಈ ಸಂದರ್ಭದಲ್ಲಿ ಭೀಮಶೆಟ್ಟಿ ಮುರುಗಡೆ, ಗೋಪಾಲ್ ಗಾರಂಪಳ್ಳಿ, ಅನೇಕ ಶಿಕ್ಷಣ ಸಂಸ್ಥೆಯ ಮುಖಂಡರು ಭಾಗವಹಿಸಿದರು.
ಕರ್ನಾಟಕ ರಾಜ್ಯದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೈದರ ನಂತರ ಖಾಸಗಿ ಶಾಲೆಗಳನ್ನು ತೆಗೆದಿರ್ತಕ್ಕಂಥ ಆಡಳಿತ ಮಂಡಳಿಗೆ ಭಾಳ ಕಷ್ಟಕರವಾಗುತ್ತದೆ. ಸರ್ಕಾರ ಹತ್ತೊಂಬತ್ತು ನೂರ ತೊಂಬತ್ತೈದರ ನಂತರ ಏನು ಶಾಲೆ ತೆಗೆದರೆ ಅವರಿಗೆ ಅನುದಾನ ಒಳಪಡಿಸಬೇಕು ಮತ್ತು ಶಿಕ್ಷಕರಿಗೆ ಕೂಡ ನ್ಯಾಯ ಒದಗಿಸಬೇಕು ಅಂತಕ್ಕಂಥ ಮನವಿಯನ್ನು ಇವತ್ತು ರಾಜ್ಯ ಸರ್ಕಾರಕ್ಕೆ ಮಾಡಿದೆವು. ಇವತ್ತು ಅನುದಾನ ರಹಿತ ಶಾಲೆಗಳ ಪರಿಸ್ಥಿತಿ ವಿಕೋಪಕ್ಕೆ ಹೋಗ್ತಾ ಇದೆ. ಇವತ್ತು ಶಾಲೆಗಳು ನಡೆಸ್ತಕ್ಕಂಥ ಸಮಸ್ಯೆಗಳು ಭಾಳಿವೆ ಮತ್ತು ಸರ್ಕಾರ ಕಂಡೀಷನ್ಗಳನ್ನು ಭಾಳ ಹಾಕ್ತಾ ಇದ್ದಾರೆ. ಆ ಕಂಡೀಷನ್ಗಳನ್ನು ಫುಲ್ಫಿಲ್ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತಿದೆ. ಮತ್ತು ಈ ಈ ಮೊದಲು ಆರ್ ಟಿ ಜಾರಿಯಾಗಿತ್ತು. ನಂತರ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಅದನ್ನು ತಡೆ ಹಿಡಿಯಲಾಗಿದೆ. ಈ ಆರ್ ಟಿ ಎ ಕೂಡ ಮುಂದುವರಿಸಬೇಕು ಅಂತಕ್ಕಂಥ ಮನವಿಯನ್ನು ರಾಜ್ಯ ಸರ್ಕಾರಕ್ಕೆ ಇವತ್ತು ಮನವಿ ಮಾಡಿದ್ದೇವೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.